ಕಾಂಗ್ರೆಸ್ನ ವತಿಯಿಂದ ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಬೇಕು ಅಂತ ಆದೇಶ ಇದ್ದಿದ್ದರಿಂದ ಏನು ನಮ್ಮ ಹಳೆಯ ಪದಾಧಿಕಾರಿಗಳಿಗೆ ಗೌರವ ಸಲ್ಲಿಸುವಂಥದ್ದು, ಅದ್ರ ಜೊತೆಗೆ ಇತ್ತೀಚೆಗೆ ಸರ್ಕಾರದಿಂದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನಾಮನಿರ್ದೇಶನ ಮಾಡಿದರು, ಅವ್ರಿಗೂ ಕೂಡ ಒಂದು ಗೌರವ ಸಲ್ಲಿಸಿ ಜವಾಬ್ದಾರಿಗಳನ್ನ ತಿಳಿಸ್ಬೇಕು, ಪಕ್ಷದ ಬಗ್ಗೆ ಅರಿವನ್ನ ಮೂಡಿಸಿ ಈ ಪಕ್ಷ ಸಂಘಟನೆಯ ಜವಾಬ್ದಾರಿನ ಹೆಗಲಿಗೆ ತಗೋಬೇಕು ಅನ್ನೋ ಒಂದು ಮೂಲ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮನ ಕರೆಯಲಾಗಿದೆ. ಆ ಒಂದು ವೇದಿಕೆಗೆ ನಮ್ಮ ಜಿಲ್ಲೆಯ ಕ್ಯಾಪ್ಟನ್ ಆದಂಥ 10 ವರ್ಷಗಳಿಂದ ಭಾಳ ಸಮರ್ಥವಾಗಿ ಎಲ್ರಿಗೂ ಕೂಡ ಒಗ್ಗೂಡಿಸ್ಕೊಂಡು ನಡೆಸ್ಕೊ ಬರ್ತಿರೋಂಥ ನಮ್ಮ ಜಿಲ್ಲಾಧ್ಯಕ್ಷ ಅಂತ ವಿಜಯ್ ಕುಮಾರ್ ಅವರು ಈ ದಿನ ಈ ವೇದಿಕೆಗೆ ಬಂದಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತ. ಅದೇ ರೀತಿ ಹುಣಸೂರಿಗೆ ಭಾಳ ಪರಿಚಿತರು ಪ್ರೊಫೆಸರ್ ರಾಮಪ್ಪ ಬೋವಿಯವರು. ಅವರು ಕಾಂಗ್ರೆಸ್ ಅಂದರೆ ನೋಡಿ, ಅದಕ್ಕೆ ಹೇಳೋದು, ಕಾಂಗ್ರೆಸ್ ಯಾರಿಗೂ ಮೋಸ ಮಾಡಲ್ಲ. ಅವ್ರು ಇಷ್ಟು ವರ್ಷ ಯಾವ ಅಧಿಕಾರನೂ ಅನುಭವಿಸಿಲ್ಲ. ಅವ್ರಿಗೆ ಯಾವ ಅಧಿಕಾರ ಸಿಕ್ಕಿಲ್ಲ ಅಂದರೂ ಕೂಡ ಕಾಂಗ್ರೆಸ್ನ ಮಾತ್ರ ಕೈ ಬಿಡಲಿಲ್ಲ. ಕಾಂಗ್ರೆಸ್ನವ್ರನ್ನ ಗುರುತಿಸಿ ಇವತ್ತು ಈ ಒಂದು ಸ್ಥಾನಮಾನ ಕೊಟ್ಟಿದೆ. ಅವರು ಈಗಾಗಲೇ 10-12 ವರ್ಷದಿಂದನೇ ಅವತ್ತು ಕಾಂಗ್ರೆಸ್ಸಲ್ಲೇ ಇದ್ದಾಗಲೇ ಅವರು ಚಿತ್ರದುರ್ಗದಿಂದ ಇದರಿಂದ MP seat ಸಿಗಬೇಕಾಯ್ತು. ಅವತ್ತೇ MP ಆಗಿಬಿಟ್ಟಿರೋರು. ಸೀಟು ಬರೀ ಅಂತರದಲ್ಲಿ ಸೋತರು ಇದು ಸೋತಿಲ್ಲ, ಸಿಗಲಿಲ್ಲ ಅಂದರೂ ಕೂಡ ಕಾಂಗ್ರೆಸ್ ಬಿಡಲಿಲ್ಲ. ಇದೇ ಒಂದು ನಿಮಗೆ ಮೂಲ ಪಾಠ. ನಾನು ಅಷ್ಟೇ, ನಾನು ಯಾವಾಗಲೂ ತಮಗೆ ವೇದಿಕೆಯಲ್ಲಿ ನಿಂತಾಗೆಲ್ಲ ಹೇಳೋದು ಕಾಂಗ್ರೆಸ್ ಬಗ್ಗೆ ಅದೇನೆ. ಈಗ ಅದನ್ನ ಬಿಟ್ಟರು ಈ ಒಂದು ಕಾರ್ಯಕ್ರಮದ ಉದ್ದೇಶ ಈಗಾಗಲೇ ಹೇಳಿದ್ದೀನಿ, ಮೂರು. ಆ ಮೂರಲ್ಲಿ ಭಾಳ ಮುಖ್ಯವಾಗಿ ನಾಮನಿರ್ದೇಶನರಾಗಿದ್ದೀರಿ. ಎಲ್ಲಿ ತಾವುಗಳು ಕಾಲೇಜ್ಗಿರ್ಬೋದು, PLD ಬ್ಯಾಂಕಲ್ಲಿರ್ಬೋದು, ಇನ್ನಿತರ ಅಂಗ ಸಂಸ್ಥೆಗಳಿಗಿರ್ಬೋದು, ಇನ್ಯಾ KB ಸಂಸ್ಥೆಗಳು ಇನ್ನೂ ಬರ್ತಾ ಇದೆ, ಅದು ಇನ್ನೂ ಬಂದಿಲ್ಲ. ರಾಜ್ಯ ಮಟ್ಟದ ಸಮಿತಿಗಳು ಇನ್ನೂ ಆಗಿಲ್ಲ. ಇನ್ನೂ 10 ಹಲವಾರು ನಾಮ ನಿರ್ದೇಶನಗಳಿದ್ದಾರೆ. ಈಗ ಆಗಿರೋರ್ಗೆ ಮಾತ್ರ ಕರೆದು ಒಂದು ಗೌರವ ಕಳಿಸೋಂಥದ್ದು. ಈಗ ನಿಮ್ಮ ಜವಾಬ್ದಾರಿ ಏನಪ್ಪ ಅಂದರೆ, ನಾವು ಮಾಡ್ತಿದ್ವಲ್ಲ ಆ ಕೆಲಸ ನೀವು ಮಾಡಬೇಕು. ಒಂದು ಜನರಿಗೆ ಆ ಸ್ಥಾನದಿಂದ ನ್ಯಾಯ ಕೊಡಿಸೋಂಥದ್ದು, ಅದರೇ ಜೊತೆ ಜೊತೆಗೆ ಪಕ್ಷದ ಸಂಘಟನೆಗಳು ಕೂಡ ಅದಕ್ಕೂ ಮಾಡೋಕ್ಕೂ ನಿಮಗೆ ಅದೊಂದು ದೊಡ್ಡ ಜವಾಬ್ದಾರಿ ಕೊಟ್ಟಿರೋಂಥದ್ದು. ಆ ಒಂದು ದಿಕ್ಕಿನಲ್ಲಿ ಕಾಂಗ್ರೆಸ್ಸು ಇವತ್ತು ಸೋತು ಹೆಚ್ಚು ಕಮ್ಮಿ 2 ವರ್ಷ ಆಗ್ತಾಯಿದೆ, ಇನ್ನೊಂದು ತಿಂಗಳು ಬಾಕಿ ಇದೆ. ಈ 2 ವರ್ಷಗಳಲ್ಲಿ ಸತತವಾಗಿ ನಾನು ಸೋತರು ಕೂಡ ಒಂದು 2-3 ತಿಂಗಳು ಡಿಸ್ಟರ್ಬ್ ಆಗಿದ್ರು ಕೂಡ ಈಗ ಸತತವಾಗಿ ತಾಲೂಕಿಗೆ ಬರೋದು, ಸಮಸ್ಯೆಗಳಿದ್ದಾಗ ಸರ್ಕಾರದ ವತಿಯಿಂದ ಏನು ಹೇಳಬೇಕು, ನಮ್ಮ ಕೈಯಲ್ಲಾಗಿದ್ದರೆ ಯಾವ್ದಾರ ಚಾಲೆಂಜ್ ಇದ್ದರೆ, ನಾವು ಯಾವ್ದಾರ ನಾಲಿಗೆ ಕೊಟ್ಟಿದ್ರೆ ಅದನ್ನು ನಿಭಾಯಿಸ್ಕೊಳ್ಳೋಂಥ ಕೆಲಸ ಅಂತೂ ಮಾಡ್ತಾಯಿದ್ದೀವಿ. ಜನರ ಕಷ್ಟ ಅಂದ ತಕ್ಷಣ ಓಡಿ ಬರ್ತಾಯಿದ್ದೀವಿ. ಅಂಥದ್ರಲ್ಲೂ ಚುನಾವಣೆಗಳು ಬರ್ತಾನೆ ಇದೆ. ಈಗ ಮೂಗಿರೋವರೆಗೂ ನೆಗಡಿ ತಪ್ಪಿದ್ದಲ್ಲ ಅಂದಂಗೆ ಈ ರಾಜಕೀಯದಲ್ಲಿ ಇದ್ದು ಬಿಟ್ಟರೆ ಚುನಾವಣೆ ತಪ್ಪಿದ್ದೇ ಅಲ್ಲ. MLA election, MP election, local ಎಲೆಕ್ಷನ್ಗಳು, ಈಗ ಸೊಸೈಟಿ ಎಲೆಕ್ಷನ್ಗಳಾಗ್ತಾಯಿದೆ, ಈಗ ZPTP election ಬರ್ತದೆ. ಹಿಂಗೆ ಮೂಗಿರೋರ್ಗೂ ನೆಗಡಿ ತಪ್ಪೋದಿಲ್ಲ, ನಾವು ರಾಜಕೀಯದಲ್ಲಿರೋರ್ಗೂ ಚುನಾವಣೆಗಳು ತಪ್ಪೋದಿಲ್ಲ. ಇವತ್ತು ಕೂಡ ಈಗಾಗಲೇ ಒಂದು ಚುನಾವಣೆ ಕಸ್ಬಾ ಅದು ಶಾಸಕರೇ ಅಲ್ಲಿ ನಿಂತಿದ್ದರಿಂದ ಭಾಳ ಜೋಶಲ್ಲಿ ಚುನಾವಣೆ ನಡೀತು. ಈಗ ತಾನೇ ವರದಿ ಬಂದಿದೆ, ಅವರ ತಂಡ ಅಲ್ಲಿ ಗೆದ್ದಿದೆ ಅಂತ. ಇದು ಹೆಂಗೆ ಅಂದರೆ ಜನ ಮರ್ತೋಗ್ತಾರೆ. ಈಗ ಹೋದ ತಿಂಗಳಲ್ಲಿ 3 ಸೊಸೈಟಿ ಗೆದ್ದಿದ್ದೀವಿ ನಾವು ಕಾಂಗ್ರೆಸ್ ಅವರು, ಅದನ್ನ ಯಾರೂ ಮಾತಾಡಿಲ್ಲ. ಒಂದು ಮುಳ್ಳೂರಲ್ಲಿ ಗೆದ್ದಿದ್ವಿ, ಇನ್ನೊಂದು ಬೋಳ್ನಹಳ್ಳಿಲಿ ಗೆದ್ದಿದ್ವಿ ಪಂಚಾಯತಿ ಯುನಾನಿಮಸ್ ಆಗೇನೆ. ಈಗ ಮೊನ್ನೆ ಮೊನ್ನೆ RSSN society ಗೌಡಗೆರೆಯಲ್ಲೂ ಕೂಡ ತಾಯಿ ಚಾಮುಂಡೇಶ್ವರಿ ಆಶ್ರಯದಿಂದ ಲಾಟ್ರಿಲಿ ಸಣ್ಣೇಗೌಡರು ಮತ್ತು ಇವ್ರಿಗೂ ರಾಯರು ಇಬ್ಬರು ಕೂಡ ಅಧ್ಯಕ್ಷರು ಉಪಾಧ್ಯಕ್ಷರು ಎರಡರೂ ಕೂಡ ಗೆದ್ದಿರೋಂಥದ್ದು. ಇನ್ನು 29ನೇ ತಾರೀಕು ಇನ್ನೊಂದು CBT colony society ಇದೆ, ಅಲ್ಲೂ ಕೂಡ ಬಿರುಸಿನಿಂದ ನಡೀತಿದೆ. ಕಾರಣ ಅಲ್ಲಿ ನನ್ನ ತಮ್ಮ ಅಮರ್ನಾಥ್ ನಿಂತಿರೋದ್ರಿಂದ ಅದು ಚುನಾವಣೆ ಬಿರುಸಿನಿಂದ ನಡೀತದೆ. ಅದ್ರ ಜೊತೆ ಜೊತೆಗೆ ಇನ್ನೂ 5 ಸೊಸೈಟಿಗಳ ಚುನಾವಣೆಗಳು ಇನ್ನೊಂದು 15-20 ದಿನದಲ್ಲಿ ನಡೀತದೆ. ಚುನಾವಣೆಗಳು ಬರ್ತಾ ಇರ್ತದೆ, ಹೋಗ್ತಾ ಇರುತ್ತೆ, ಅದಕ್ಕೆ ಎದೆಗುಂಡ ಅಂತ ಪ್ರಮೇಯ ಬೇಡ. ಒಂದು ನೋವೇನು ಸಂಗತಿ ಅಂತ ಅಂದರೆ ಯಾವ ಸಿದ್ಧಾಂತದ ಮೇಲಂತೂ ನಡೀತಾ ಇಲ್ಲ. ಹಿಂದುಳಿದ ವರ್ಗಗಳಿಗೆ ಸಪೋರ್ಟು, ಅಹಿಂದ ಸಪೋರ್ಟು, ಮೇಲ್ವರ್ಗದವ್ರ ಸಪೋರ್ಟು, ಇನ್ನೇನು ಬಡವರಿಗೋಸ್ಕರ ಸಹಾಯ ಮಾಡ್ತೀವಿ, ಕಾರ್ಮಿಕರಿಗೆ ಸಹಾಯ ಮಾಡ್ತೀವಿ, ಈ ಸಿದ್ಧಾಂತಗಳೇನಿಲ್ಲ. ಈಗಿರೋ ಸಿದ್ಧಾಂತ ಒಂದೇ ಒಂದು.
ದುಡ್ಡು.
ಏನು ಈಗಿರೋ ಸಿದ್ಧಾಂತ?
ದುಡ್ಡು.
500, 1000, 2000, ಈಗ ಅದು ಹೊರ್ಟೋಯ್ತು.
20,000.
10,000, 20,000, 25,000ಕ್ಕೆ ಒಂದು ಓಟಿನ ಬೆಲೆ ಹುಣಸೂರು ತಾಲೂಕಲ್ಲಿ ಹಾಕಿ ಕೂತ್ಕೋತೀವಿ. ರಾಮಪ್ಪ ಬೋವಿಯವರಿಗೆ ನಿಮ್ಗೆ ಆಮೇಲೆ ನಿಮ್ಮ ಥರ ಸಿದ್ಧಾಂತ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ನೇಣಾಕೊಂಡಿವಿ ಅಂತ ಹೇಳ್ತಾ ಇದ್ದೀನಿ. ಆದರೆ ಇದು ಯಾವತ್ತೂ ಶಾಶ್ವತ. ರಾಮಪ್ಪ ಅವರು ನಾವೆಲ್ಲ ಇದ್ದೀವಲ್ಲ, ನಮ್ಮ ಕತ್ತ ಕುಯ್ರಿ ಇನ್ನೂ 100 ಸೋಲ್ಲಿ ನಾನಂತೂ ಕಾಂಗ್ರೆಸ್ನ ಬಿಡಲ್ಲ ಬಿಡಲ್ಲ ಬಿಡಲ್ಲ, ಕಾಂಗ್ರೆಸ್ಸಲ್ಲೇ ಸಾಯ್ತೀನಿ, ಇಷ್ಟಂತೂ ಸತ್ಯ. ಅದು ಯಾಕೆಂದರೆ ನಾನು ಅವತ್ತಿನ ದಿನ ಬಂದಿದ್ದ ದಿನ ಜ್ಞಾಪಕ ಮಾಡ್ಕೋಬೇಕು. ಹುಣಸೂರು ತಾಲೂಕಲ್ಲೇ ಕಾಂಗ್ರೆಸ್ಸು ಠೇವಣಿ ಕಳ್ಕೊಂಡಿತ್ತು, ಆವಾಗ ನಾನು ಪಾದಾರ್ಪಣೆ. ಆಮೇಲೆ ಒಂದು 15 ವರ್ಷದಲ್ಲಿ ಪ್ರವರ್ಧಮಾನಕ್ಕೆ ಹೋಗಿ ಒಂದೇ ಒಂದು TP ಇತ್ತು ನಾನು ಬಂದಾಗ, ಬರೀ ಆರೇ ಆರು ನಗರಸಭೆ ಪುರಸಭೆ ಸದಸ್ಯರುಗಳಿದ್ರು, ಒಂದೇ ಒಂದು ZP ಇತ್ತು. ನನ್ನ ಅವಧಿಯಲ್ಲಿ ಅದನ್ನು ಒಂದಿದ್ದನ್ನ 5 ಜಿಲ್ಲಾ ಪಂಚಾಯಿತಿ ಮಾಡಿದೆ, 12 TPಗಳನ್ನ ತಾಲೂಕು ಪಂಚಾಯಿತಿ ಮಾಡಿದೆ, 18 ನಗರಸಭೆ ಸದಸ್ಯರು ಮಾಡಿದೆ, 14 ಸೊಸೈಟಿಗಳನ್ನ ಕೈಯಲ್ಲಿ ಇಟ್ಕೊಂಡಿದ್ದೆ. ಹೆಚ್ಚು ಕಮ್ಮಿ 30 ಗ್ರಾಮ ಪಂಚಾಯಿತಿ ಇತ್ತು, ಅದನ್ನು 41 ಗ್ರಾಮ ಪಂಚಾಯಿತಿ, ಅದು ಹುಣಸೂರಲ್ಲೇ ಇತಿಹಾಸ ಅದು ನಾನು ಮಾಡಿದ್ದು. ಇಡೀ ರಾಜ್ಯದಲ್ಲಿ ಯಾವ ತಾಲೂಕುವೇ 41 ಗ್ರಾಮ ಪಂಚಾಯತ್, ಅದು 11 ಹೊಸದಾಗಿ ಹೊಸ ಸವಲತ್ತು ಬರಂಗೆ ಮಾಡ್ತು. ಇದಕ್ಕೆಲ್ಲ ಬೆಲೆ ಇಲ್ಲ.
ಇದಕ್ಕೆಲ್ಲ ಖಂಡಿತವಾಗ್ಲೂ ನಾನು ಅಭಿವೃದ್ಧಿ ಮಾಡಿದೆ, ಓಟ್ ತೊಗೊಂಡೆ ಖಂಡಿತ ಇಲ್ಲ. ಮುಂದಿನ ಚುನಾವಣೆ ಹೆಂಗೆ ಮಾಡಬೇಕು ಅಂತ ಪಾಠ ಕಲಿಸೋರೆ ಆ ರೀತಿ ಆ ದಿಕ್ಕಿನಲ್ಲಿ ಹೋಗೋಣ. ಆದರೆ ನಾವು ಜನನ ಬಿಡೋಂಗೂ ಇಲ್ಲ, ಜನರು ಕಷ್ಟ ಸುಖಗಳಿಗೆ ಭಾಗಿಯಾಗಿ ಸ್ಪಂದಿಸಲೇಬೇಕು, ಅದು ನಮ್ಮ ಸಿದ್ಧಾಂತ. ಇನ್ನು ಕೆಲವರು ಈಗ ಬಂದಿರೋರು ಹೆಂಗೆ, ಅಯ್ಯೋ ಎಲೆಕ್ಷನ್ ಟೈಮಲ್ಲಿ ಬಂದು ದುಡ್ಡು ಹೊಡೆದ್ಬಿಟ್ಟು ಗೆದ್ಕೋಗೋಣ ಅನ್ನೋ ಸಿದ್ಧಾಂತದಲ್ಲಿ ಇದ್ದಾರೆ. ಅವ್ರು ಹಂಗೆ ಇರಲಿ, ನಾವು ಮಾತ್ರ ಜನರ ಕಷ್ಟ ಸುಖಕ್ಕೆ ಭಾಗಿಯಾಗಂಥದ್ದು. ತಾಲೂಕು ಅಭಿವೃದ್ಧಿಗೆ ಈಗ ನಾವೇನಾರು ಹೇಳಿದ್ರೆ ತಪ್ಪು ತಿಳ್ಕೊಬಿಡ್ತಾರೆ, ಏನಪ್ಪ ಹಿಂಗೆ ಮಾತಾಡ್ದ ಅಂತಾರೆ. ನಾನು ಇರೋ ವಾಸ್ತವ ಮಾತಾಡಿದ್ರು ಕೆಲವ್ರಿಗೆ ಆಗ್ತಾಯಿಲ್ಲ. ಈಗ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ರಾಮಪ್ಪ ಅವರೇ, ದೇವರಾಜ ಅರಸುನವರ ಕಾಲ್ಧೂಳಿಗೂ ನಾವು ಯಾರೂ ಸಮ ಇಲ್ಲ, ನಾನಂತೂ ಅವರ ಕಾಲ್ಧೂಳಿಗೆ ಸಮ ಇಲ್ಲ. ಹುಡುಗಾಟ ಅಲ್ಲ, ಅವರು ರಾಜ್ಯ ದೇಶಕ್ಕೇ ಬೆಳಕು ಚೆಲ್ದವರು. ಏನು ಹಿಂದುಳಿದ ವರ್ಗ ಅಂತ ಇತ್ತು, ಯಾರಿಗೆ ಧ್ವನಿ ಇರಲಿಲ್ಲ, ಅವ್ರನ್ನ ಮುಖ್ಯವಾಹಿನಿಗೆ ತಂದಂಥ ಪುಣ್ಯಾತ್ಮ. ಆದರೆ ತಾಲೂಕು ವಿಚಾರ ಬಂದಾಗ ಅವ್ರ ಕಾಲದ ಅವಧಿಗೂ ನನ್ನ ಅವಧಿಗೂ ಆ ಅಭಿವೃದ್ಧಿಯ ಒಂದು ಸ್ಪೀಡ್ ಇತ್ತಲ್ಲ, ಪುಣ್ಯಾತ್ಮ ಸಿದ್ದರಾಮಯ್ಯ ಅವತ್ತಿನ ದಿನ ಮುಖ್ಯಮಂತ್ರಿ ಆಗಿದ್ದ. ಆ 5 ವರ್ಷದಲ್ಲಿ ತಾಲೂಕಿನ ಅಭಿವೃದ್ಧಿಯ ವೇಗ ಇತ್ತಲ್ಲ, ಅದನ್ನು ನೀವು ಹೋಲಿಕೆ ಮಾಡಿದ್ರೆ ಅದುವಾಗ ನಿಮಗೆ ಗೊತ್ತಾಗುತ್ತೆ. ನಾನು ಎಲ್ಲ ಹೇಳೋಕ್ಕೋದ್ರೆ ನಿಮಗೆ ಗೊತ್ತಿದೆ, ನೀವುಗಳು ಮಾತಾಡಿಲ್ಲ, ನಾವು ಸೋತು ಆಗೋಯ್ತು. ಉದಾಹರಣೆಗೆ ಇತ್ತೀಚೆಗೆ ಸುಮ್ಮನೆ ಚರ್ಚೆಗೆ ನಮ್ಮ ಈಗ ಯಾವುದು 3 ಎಲೆಕ್ಷನ್ ಗೆದ್ವಲ್ಲ ಕಾಂಗ್ರೆಸ್ಸು, ಚನ್ನಪಟ್ಟಣದಲ್ಲಿ ಅದೆಲ್ಲ ಚನ್ನಪಟ್ಟಣದಲ್ಲಿ ಏನಂತ ಎಲೆಕ್ಷನ್ ಆಯಿತು?
ಹಲೋ,
ಭಗೀರಥ. ಹಾಂ, ನಾನು ಭಗೀರಥ, ನೀನು ಭಗೀರಥ, ನಾನು ಭಗೀರಥ, ನೀನು ಭಗೀರಥ.
ಕಾಂಗ್ರೆಸ್ ಆಫೀಸಲ್ಲಿ ಸಭೆ ನಡೀತದೆ, ಮಂಜಣ್ಣವರು ಮೀಟಿಂಗ್ ಮಾಡ್ತಾವ್ರೆ.
ಎಷ್ಟು ಕೆರೆ ತುಂಬಿಸಿದ್ರು ಸರ್ ಅವರು? 17 ಕೆರೆ ತುಂಬಿಸಿದ್ರು. ಎಲ್ಲ ಸೇರಿದ್ರೆ 870 ಎಕರೆ ಏನೋ ಕೆರೆಗಳು. ನಾನು ಎಷ್ಟು ಕೆರೆ ತುಂಬಿಸಿದ್ದೆ ತಾಲೂಕಲ್ಲಿ? 141 ಕೆರೆ ತುಂಬಿಸಿದ್ದೆ. ನನ್ನ ಭಾಗೀರಥ ಅರಲಿಲ್ಲ ಯಾರು. ಯಾರು ನೀರು ಕುಡ್ದವೆಲ್ಲ ವಿಷ ಕೊಟ್ರು ನನ್ನ ಮೇಲೆ, ಹಂಗಾಗೋಯ್ತು ನನ್ನ ಸ್ಥಿತಿ. ಸುಮ್ಮನೆ ಹೇಳ್ತೀನಿ, ಅರಸನವ್ರಿಗೆ ನಾನು ಯಾವುದೇ ರೀತಿಯಲ್ಲೂ ಕಾಲ್ದುಳ್ಗೂ ಸಮ ಇಲ್ಲ. ಆದರೆ ಅರಸನವರು ತಾಲೂಕಿಗೆ ಅವ್ರ ಕಾಲದಲ್ಲಿ ಮುಖ್ಯಮಂತ್ರಿ 4 ಏತ ನೀರಾವರಿ ಮಾಡಿದರು, ಇದು ತಿಳ್ಕೊಳ್ಳೇಬೇಕು. ಎಷ್ಟು ಏತ ನೀರೇ ಮಾಡಿದರು ಅರಸನವರು? ನಿಮ್ಮ ಬಸವರಾಜಣ್ಣ, ಎಲ್ಲೆಲ್ಲಿ? ಇಂಡ್ಗುಡ್ಲೊಂದು, ತಟ್ಟೆಕೆರೆ 2, ಅದು ನಮ್ಮ ತೋಟದ ಹತ್ರನೇ, ಕಿರ್ಜಾಜಿ 3, ಹುಸೇನ್ಪುರ 4. ಐದನೇದು ಯಾವ್ದಾರ ಮಾಡಿದ್ರಾ? ಮಾಡಿದ್ರಪ್ಪ, ಆಯಿತು. ನಾನು 2008ರಲ್ಲಿ MLA ಆಗಿ ಬಂದ ಮೇಲೆ ಆ 3ನ್ನ ಅಪ್ಗ್ರೇಡ್ ಮಾಡಿದೆ. ಒಂದಂತೂ ತಟ್ಟೆಕೆರೆ ನಮ್ಮ ತೋಟದ ಹತ್ರ ಇರೋದು, ಅದು ಡಿಫಂಟ್ ಆಗೋಯ್ತು, ನಿಂತೇ ಹೋಯ್ತು. ನಾನು MLA ಆಗಕ್ಕೆ ಮುಂಚೆನೇ ಅದು ಮತ್ತೆ ಪುನರ್ಜೀವಗೊಳಿಸೋಕ್ಕಾಗಲಿಲ್ಲ. ಅದನ್ನು 40-40 HP ಇತ್ತು, ಅದನ್ನು 220 HP, 110 110 stand by ಮೋಟ್ರುಗಳು ಹಾಕ್ಸಿ ಹೊಸ ಪೈಪ್ಲೈನ್ ಹಾಕಿ ಜೀರ್ಣೋದ್ಧಾರ ಮಾಡಿದೆ ಅರಸನವ್ರು ಮಾಡಿದ್ನ. ಈಗ ನಮ್ಮಪ್ಪ ಮಾಡಿದ ಆಸ್ತಿಗೆ ನಾನು ಕಾಂಪೌಂಡ್ ಕಟ್ಟಿದೆಪ್ಪ ಮಾರಿಲ್ಲ ಅಂತ ಹೆಮ್ಮೆ ಅಂತ ಹೇಳ್ಕೊತೀವಲ್ಲ, ಅರಸನವ್ರು ಮಾಡಿದಂಥ ಆ ಒಂದು 3 ಏತ ನೀರಾವರಿನ ಜೀರ್ಣೋದ್ಧಾರ 40 HP 110, 100, 220 ಎಚ್ ಪಿ ಮಾಡಿರೋಂಥದ್ದು. ಈಗ ಹೋಗಿ ನೋಡ್ಬೋದು. ಆ ಮೂರರಿಂದ ಎಷ್ಟು ಎಕರೆಗೆ ನೀರು ಉಣಿಸ್ತಾ ಇದ್ದಾರೆ? ಆ 3 ಏತ ನೀರಾವರಿಯಿಂದ ಎಷ್ಟು ಎಕರೆಗೆ ನೀರು ಹೋಗ್ತಾ ಇದೆ? ನಾನು ಬಸವಣ್ಣ ಹೇಳ್ಬೇಕು, ಎಲ್ಲ ಸೇರಿದ್ರೆ ಒಂದು 870 ಎಕರೆ ಕಣ್ರಿ ಆ ಮೂರು. ಈಗ ರೆಕಾರ್ಡಲ್ಲಿ ತಗೊಳ್ಳಿ ನೀವು, ಎಲ್ಲ ಹೇಳ್ತಾ ಇದ್ದೀನಲ್ಲ ಇಲ್ಲಿ ವೇದಿಕೆಯಲ್ಲಿ. ಮಂಜುನಾಥ ಎಷ್ಟು ಏತ ನೀರಾವರಿ, ಅಲ್ಲಿಂದ ಮಂಜುನಾಥ್ನವ್ರಿಗೆ 9 ಜನ MLA ಆದ ತಾಲೂಕಲ್ಲಿ, ಯಾರು ಒಂದೇತ ನೀರಾವರಿನೂ ಮಾಡಿಲ್ಲ. ನಾನು ಮಂಜುನಾಥ ಎಷ್ಟೇತ ನೀರಾವರಿ ಮಾಡಿದೆ? 11 ಏತ ನೀರಾವರಿ ತಾಲೂಕಿಗೆ ಮಾಡಿದ್ರಿ. ಎಷ್ಟು ಎಕರೆಗೆ? 21,000 ಎಕರೆಗೆ ನೀರು ಉಣಿಸ್ದೆ ಕಣ್ರಿ ನಾನು. ಸೋತಿ ಇಲ್ಲಿ ಕೂರ್ಬೇಕಾಯ್ತು. ಇಲ್ಲಿ ಕುಂತಿರೋ ನಿಮಗೆ ಗೊತ್ತಿಲ್ಲ ನಾನು ಏನು ಮಾಡಿದೆ ತಾಲೂಕಿಗೆ ಅಂತ. ನೀನು ಹೋಗಿ ಹೆಂಗಪ್ಪ ಹೊಟ್ಟು ಕೇಳಿರಿ ನನಗೆ? ಇನ್ನು ಸ್ಕೂಲು, ಕಾಲೇಜು, ಅಂಗನವಾಡಿಗಳು ನಿಮ್ಮ ಅನಗೂಡು ಭಾಗದಲ್ಲಿ ನಾನು MLA ಆಗೋವರೆಗೂ ಇಲ್ಲೇ BO ಅವ್ರು ಕೂತಿದ್ದಾರೆ. BO ಶಿವಣ್ಣವರೇ, ಅನಗೂಡು ಭಾಗದಲ್ಲಿ ಎಷ್ಟು ಜನ ಹೆಣ್ಮಕ್ಳು ಡಿಗ್ರಿ ಓದಿದ್ರು ನಾನು MLA ಆಗೋವರೆಗೂ? ನಾನು ಬಂದಮೇಲೆ ಜಾಗ ಕೊಡಿಸ್ಕೊಂಡು ಡಿಗ್ರಿ ಕಾಲೇಜ್ ಕಟ್ಟಿದೆ. ಅವತ್ತಿಗೆಲ್ಲ ಮಾಹಿತಿ ಎಷ್ಟಿದ್ದು ಪ್ರಿನ್ಸಿಪಾಲ್ರು ವೆಂಕಟೇಶ್ ಐನೂರೇ ಎಷ್ಟು ಜನ ಇದ್ರು ಆಗ? ಎಷ್ಟು ಹೆಣ್ಮಕ್ಳು ಅನ್ಗೂಡಲ್ಲಿ ಇದ್ದಿದ್ದು? ಒಂದು 600 ಹೆಣ್ಮಕ್ಳು PUC ಬಿಟ್ಟರೆ ಡಿಗ್ರಿಗೆ ಬಂದಂಥವ್ರು ಅಬ್ಬಬ್ಬ ಅಂತಂದರೆ 35 ಜನ ಹೆಣ್ಮಕ್ಳು. ಈಗ ಹೆಚ್ಚು ಕಮ್ಮಿ 2,500 ಜನ ಹೆಣ್ಮಕ್ಳು ಡಿಗ್ರಿ ಮಾಡಿದ್ದಾರೆ. ಏನಪ್ಪ ಅಂತಂದರೆ ಅಲ್ಲಿಂದ ಇಲ್ಲಿ ಕಳ್ಸೋಕ್ಕೆ ಭಯ. ಈಗ ಇಲ್ಲಿ ಈಗ ಇಲ್ಲಿರೋದ್ರಲ್ಲಿ ಇದು ಸಾಧನೆ ಅಂತೀರೋ ಏನು ಅಂತೀರಿ ಶಿವಣ್ಣವ್ರೆ? ಏನು ಪ್ರಯೋಜನ ಆಯಿತು? ಇವತ್ತು ಹುಣಸೂರಲ್ಲಿ ಡಿಗ್ರಿ ಕಾಲೇಜ್ ಆಗಿದೆ ನೋಡಿದ್ದೀರಲ್ವಾ, ಡಿ ದೇವರಾಜ ಅರಸು. ನಾನು ಅಲ್ಲಿ ವಿದ್ಯಾರ್ಥಿ, ಅಧ್ಯಕ್ಷ ಆದೆ. ಯಾವ ಮಟ್ಟಕ್ಕೆ ಬಂತು? ಏನಿದೆ ಅಲ್ಲಿ? ಈಗ ನಿಮ್ಮ ಮಕ್ಕಳನ್ನ ಮೈಸೂರುಗಳಿಗೆ ಕರ್ಕೊಂಡೋದ್ರೆ ನೀವು ಅಲ್ಲಿ PhD ಸ್ನಾತಕೋತ್ತರ ಪದವಿ ಮಾಡ್ಬೇಕಾದ್ರೆ ಎಷ್ಟು ದುಡ್ಡು ಬೇಕು ಅಂದ್ಕೊಂಡಿದ್ದೀರಿ? ನಿಮ್ಮ ಹತ್ರ ದುಡ್ಡಿದ್ರು ನಿಮಗೆ ಗೈಡ್ ಸಿಗ್ತಾರಾ ಸರ್? ಇಲ್ಲೇ ಪ್ರೊಫೆಸರ್ ಇಲ್ಲೇ ಕೂತವ್ರೆ, ಗೈಡ್ ಸಿಗ್ತಾರಾ? ಎಷ್ಟು ಖರ್ಚು ಮಾಡಬೇಕು ಗೈಡ್ಗೆ? ಅದು ದಲಿತ ಹಿಂದೂ ಅಂತಂದರೆ ಗೈಡೇ ಬರೋದಿಲ್ಲ. ಈಗ ನಿಮ್ಮ ಮನೆ ಬಾಗಿಲಿಗೆಲ್ಲ ಬಂದು ನಮ್ಮ ತಾಯಿ ಹೆಸರಲ್ಲೇ ಶ್ರೀಮತಿ ರತ್ನಮ್ಮ ಸಂಶೋಧನೆ ನಿಲಯ. ಇನ್ನೊಂದೇನಪ್ಪ ಅಂದರೆ ಅದ್ಭುತ ಅದು, ಇಡೀ ಈ ಪ್ರೊಫೆಸರ್ ಇಲ್ಲೇ ಅವರಲ್ಲಪ್ಪ, ಇಡೀ ರಾಜ್ಯದಲ್ಲಿ ಯಾವ್ದಾರ ತಾಲೂಕು ಮಟ್ಟದ ಸರ್ಕಾರಿ ಪದವಿ ಕಾಲೇಜಲ್ಲಿ PhD ಇದೆಯಾ ಸರ್? ಇದೆಯಾ ಸರ್? ಪ್ರೈವೇಟ್ ಇನ್ಸ್ಟಿಟ್ಯೂಟಲ್ಲಿ ಇದೆ? ಎಲ್ಲೂ ಇಲ್ಲ ಕಣ್ರಿ. ತಗೊಬಂದು ಹುಣಸೂರ್ಲಿಟ್ಟೆ ನಿಮ್ಮ ಮಕ್ಳುಗಳಿಗೆ ಅಂತ. ಇಲ್ಲಿರೋದು ಎಷ್ಟು ಮಾಸ್ಟರ್ ಡಿಗ್ರಿ ಇದೆ ಗೊತ್ತೇನ್ರಿ? 12 ಮಾಸ್ಟರ್ ಡಿಗ್ರಿ ಇಲ್ಲೇ ಇದೆ. ನಿಮ್ಮ ಮಕ್ಕಳನ್ನ ಮೈಸೂರಿಗೆ ಮಾಸ್ಟರ್ ಡಿಗ್ರಿ ಕಳಿಸಿದ್ರೆ ತಿಂಗ್ಳಿಗೆ ಎಷ್ಟು ಬೇಕ್ರಿ ನಿಮಗೆ?
ನನಗೆ ಗೊತ್ತಿಲ್ಲ, ಡಿಗ್ರಿ, ಅಂಗನವಾಡಿ, ದೇವಸ್ಥಾನ, ಚರ್ಚು ಇವೆಲ್ಲ ಮಾಡಿದ್ರೆ ಒಳ್ಳೇದು ಅಂತ ಬಾರ್ಗಳು ಇಸ್ಪೀಟ್ ಕ್ಲಬ್ ತೆಗ್ದಿದೆ, ನನ್ನ ಗೆಲ್ಸಿ ಕಲ್ಸಿರೋರು ಈ ತಾಲೂಕು ಅಂತ ಈಗ ಗೊತ್ತಾಯ್ತೈತೆ ನನಗೆ. ನಾವು ಸೋತ್ ಸೋತಾಗ ಸೋತ್ ಸೋತಾಗ 5 5 6 6 ಈಗ 9 ಬಾರ್ಗಳು ಬಂದೈತೆ. ಈಗ ನಾನು ನಮ್ಮ ಕಾರ್ಯಕರ್ತರಿಗೆ ಹೇಳ್ತಿದ್ದಿಲ್ಲೋ, ಬರ್ರಪ್ಪ ನಾನೇ ಬಾರ್ಗಳು ಕೊಡ್ತೀನಿ, ಬರ್ರೋ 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 ಅಂತ ಕರಿತಾ ಇದ್ದೀನಿ. ಈ ಥರದ ಸಿದ್ಧಾಂತದ ಮೇಲೆ ರಾಜಕಾರಣ ಹೋಯ್ತು. ಇನ್ನು ಚುನಾವಣೆಗಳು ಬಂದಾಗ ನೋಡೋಣ ಯಾವ ರೀತಿ ಆಗುತ್ತೆ ಏನೋ. ನಾನು ನಿಮ್ಮನ್ನ ಇವತ್ತು ಕರೆದು ಗೌರವಿಸಿ ಸಂಘಟನೆಗಳ ಜವಾಬ್ದಾರಿ ಕೊಟ್ಟು ಇನ್ನು ಮುಂದೆ ರಾಮಪ್ಪ ಅವರು ಪ್ರತಿ ತಿಂಗಳೂ ಕೂಡ ಕಾರ್ಯಕರ್ತರು ಪದಾಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಪಕ್ಷದ ಸಂಘಟನೆನ ಇನ್ನೂ ಬಲಗೊಳಿಸ್ತಾರೆ. ಮುಂದಿನ ದಿನಗಳಲ್ಲಿ ವಿಜಯ್ ಕುಮಾರ್ ಅವ್ರಿಗೂ ಕೂಡ ಒಂದು ಒಳ್ಳೆಯ ದಾರಿ ಸಿದ್ದರಾಮಯ್ಯನವರು ತೋರಿಸ್ತಾರೆ ಅಂತ ನನಗೆ ಬಲವಾದ ನಂಬಿಕೆ ಇದೆ. ಈ ದಿನ ಏನು ಇಲ್ಲಿ ಸೇರಿದ್ದೀರಿ, ನೂತನ ಪದಾಧಿಕಾರಿಗಳನ್ನು ಕೂಡ ಎಲ್ಲರನ್ನೂ ಕೇಳಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಇದನ್ನು ಯಾರಾಗ್ತೀರಿ ಅಂತ ಕೈ ಎತ್ತಿಸಿ ಚುನಾವಣೆ ಮಾಡಿ ಮಾಡೋದಕ್ಕಾಗಲ್ಲ. ಕಾಂಗ್ರೆಸ್ ಸಿದ್ಧಾಂತದಂತೆ ಏನು ನಮ್ಮ ಸಮಾಜ, ನಮ್ಮ ಪಕ್ಷಕ್ಕೆ ಯಾವ ವರ್ಗಗಳಲ್ಲಿ ನಮಗೆ ಸಂಪೂರ್ಣ ಬೆಂಬಲ ಇದೆ, ಆ ಜಾತಿನ ಪ್ರತಿನಿಧಿಸುವಂಥ ಮುಖಂಡರುಗಳನ್ನ ಮುಂದಿನ ದಿನಗಳಿಗೆ ಆ ಸ್ಥಾನಮಾನಗಳನ್ನ ಕೊಟ್ಟು, ಆಮೇಲೆ ಕೆಲವ್ರಿಗೆ ಜಾತಿಗೆ ಅಂತ ಕೊಟ್ಬಿಡ್ತೀವಿ, ಅವ್ರ ಮನೆಯನ್ನೇ ಬಿಟ್ಟು ಬರೋಕ್ಕಿಲ್ಲ, ಮನೆ ಇರಲಿ ಅವ್ರ ಮನೆ ಹೊಸಲು ದಾಟಿ ಬರೋಕ್ಕಿಲ್ಲ, ಸುಮ್ಮನೆ ಹೆಸರು ಕೊಡ್ತೀವಿ. ಆ ಥರ ಆಗಲ್ಲ. ಬೀದಿಗೆ ನಿಂತ್ಕೊಂಡು ಪಕ್ಷ ಕಟ್ಟೋರಂತಾಗಬೇಕು. ಕಷ್ಟದಲ್ಲಿದ್ದಾರೆ ಅಂತಂದರೆ ಮಧ್ಯರಾತ್ರಿಗಳಾಗಲಿ ಸ್ಟೇಷನ್ಗೆ ಹೋಗ್ಬೇಕು, ಇನ್ನೊಂದಕ್ಕೆ ಹೋಗ್ಬೇಕು, ಆ ರೀತಿ ಗುರುಸಿ ಆ ಸ್ಥಾನಮಾನಗಳನ್ನ ಕೊಡೋದಕ್ಕೆ ನಾವು ಕೆಲವು ಪ್ರಮುಖರು ಮಾತಾಡ್ಕೊಂಡಿರೋಂಥದ್ದು. ಜೊತೆಗೆ ನಾನು ಯಾವತ್ತೂ ಕಾಂಗ್ರೆಸ್ಸಲ್ಲೇ ಇರ್ತೀವಿ ಅನ್ನೋದಕ್ಕಿಂತ ನಿಮ್ಮೆಲ್ಲರಿಗೂ ಬೆನ್ನೆಲುಬಾಗಂತೂ ಸತತವಾಗಿ ನಾನು 365 ದಿನ 24 ಗಂಟೆ ನಾನು ನಿಮ್ಗಳ ಜೊತೆ ಇರ್ತೀನಿ. ಆದರೆ ನೀವು ಜವಾಬ್ದಾರಿ ತೊಗೊಂಡವ್ರಿಗೂ ಕೂಡ ನೀವು ಕೂಡ ಜವಾಬ್ದಾರಿಯುತವಾಗಿ ಪಕ್ಷದ ಸಂಘಟನೆಯಲ್ಲಿ ತೊಡಸ್ಕೊಳ್ಬೇಕಾಗಿದೆ. ಇವತ್ತಿನ ದಿನ ಯಾರ್ಯಾರು ನಾಮನಿರ್ದೇಶನ ಇದ್ದರೆ ಕಾಂಗ್ರೆಸ್ ಪಕ್ಷ ನಿಮ್ಮನ್ನ ಗುರುತಿಸಿದೆ. ನಿಮ್ಮನ್ನ ಗುರುಸೋದ್ ಜೊತೆಗೆ ಯಾರಿಗಾರುವೆ ಡಬಲ್ ಗೇಮ್ ಮಾಡೋರ್ನ ಗುರುಸಿದ್ರೆ ಅದು ನಂದೇ ತಪ್ಪು. ಕೆಲವ್ರು ನನಗೆ ಹೇಳ್ತಾ ಇದ್ದಾರೆ, ಏನಣ್ಣ ಅವ್ರಿಗೆ ಮಾಡಿದಿರಿ ಇವ್ರಿಗೆ ಮಾಡಿದಿರಿ ಅಂತ ಹೇಳ್ತೀರಿ. ಹೌದು, ನಾನೇ ಆಯ್ಕೆ ಮಾಡಿರೋದು, ನಾನೇ ಸರ್ಕಾರಕ್ಕೆ ಕೊಟ್ಟಿರೋದು. ಹಾಗಂತ ಅಂದ್ಬಿಟ್ಟು ನಾನು ಒಬ್ಬನೇ ನಿರ್ಧಾರ ತೊಗೊಂಡಿಲ್ಲ, ಚರ್ಚೆ ಮಾಡಿದ್ದೀನಿ ಯಾರಿಗೆ ಕೊಟ್ಟರೆ ಒಳ್ಳೇದು ಯಾರಂತ. ಅಷ್ಟೇ ಜನನ ಆ ಪಕ್ಷ ಇಲ್ಲ, ಆ ಥರದವ್ರು ಇನ್ನೂ ಇದ್ದಾರೆ. ಆದರೆ ಸೀನಿಯಾರಿಟಿನೂ ಇರುತ್ತಲ್ವಾ. ನಾನು 20 ವರ್ಷದ ಎಲೆಕ್ಷನಲ್ಲಿ ಮೊದಲನೇ ಚುನಾವಣೆಯಿಂದನೂ ಜೊತೆಲೇ ಅವನೇ. ಈಗ ನಮಗೆ ಏನಾಗೋಯ್ತು, ಈ ಕೊನೆಯ ಚುನಾವಣೆಯಲ್ಲಿ ನಿಯತ್ತಾಗಿದ್ದವರೆಲ್ಲ ಕೊನೆ ಚುನಾವಣೆಯಲ್ಲಿ ದುಡ್ಡಿಗೆ ಮಾರ್ಕೊಂಡು ಹೊಟ್ಟೋದ್ರು. ದುಡ್ಡಿಗೆ ಅನ್ಬಾರ್ದಂತೆ, ಅದಕ್ಕೆ ಬೇರೆ ಪದ ಹೇಳ್ತಾರೆ, ದುಡ್ಡು ಮಾರ್ಕೊಂಡು ಹೋಗಿಲ್ಲ. ಹಾಂ, ಹೆಚ್ಚು ಅದು ಹಿಂಗೆಲ್ಲ ಮಾತಾಡ್ಬೇಡಿ.
ಈಗ ಅವೆಲ್ಲ ಮಾತಾಡಿದ್ರೆ ಪ್ರಯೋಜನ ಇಲ್ಲ, ಹಂಗೆ ಮಾತಾಡಿ ಮಾತಾಡಿನೇ ಸೋಲ್ಸ್ಬಿಟ್ರು ನನಗೆ. ಈಗ ಅದಕ್ಕೆ ಅದರಿಂದ ಪ್ರಯೋಜನ ಇಲ್ಲ. ಏನೋ ಅವ್ರಿಗೆ ತಿಳಿದ ದಾರಿಲಿ ಅವ್ರು ಹೋದರು, ಅವ್ರಿಗೇನು ಒಳ್ಳೇದು ಅನ್ನಿಸ್ತೋ ಹೋದ್ರು ಅಂತ ಅಂದ್ಬಿಡ್ಬೇಕೀಗ. ಅವ್ರಿಗೇನು ಒಳ್ಳೇದು ಅನ್ನಿಸ್ತೋ ಹೋಗಿದ್ದಾರೆ. ಆದರೆ ಈಗ ಕಳೆದ 1.5 ವರ್ಷದಿಂದ ಎಲ್ಲರೂ ಕೂಡ ಬರ್ತವ್ರೆ, ಮಾತಾಡಿಸ್ತಾ ಇದ್ದಾರೆ. ಈಗ ಮತ್ತೆ ನಾವೇನೇ ಹೋಗಪ್ಪ ಅನ್ನೋಕ್ಕಾಗಲ್ಲ. ಕೆಲವರು ತಪ್ಪಾಯಿತು ಅಂತ ಕೇಳಿದ್ದಾರೆ, ಕೆಲವರು ಇನ್ನೂ ನಮ್ಮ ಸ್ಥಾನಮಾನ ಸಿಕ್ಕಿಲ್ಲ ಅಂತ ಇದ್ದಾರೆ.